ನಮಸ್ಕಾರ ರೀ, ಹೊಸ ಬ್ಲಾಗ್ಗೆ ಸ್ವಾಗತ. ಇವತ್ತ ಅನಂತ ಪಿಲ್ಲಿ ಎಲ್ಲ ನಾವು ಕ್ರಿಕೆಟ್ ಆಡಕ್ಕೆ ಹೋಗೋದೇವ್ರಿ.
ಬರ್ರಿ ಎಲ್ಲರೂ ಕ್ರಿಕೆಟ್ ಆಡ್ಕೊಂಡು.
ನಾವ್ ಏನು ವಿಡಿಯೋ ಮಾಡೋದೇವ್ರಲ್ಲ, ಅನಂತ ನನಗೆ ಅಟ್ಟ ಗೊತ್ತೈತ್ರಿ. ಅದ್ರ ಸಂಬಂಧ ಒಂದು ಇಲ್ಲಿ ಇಲ್ಲಿ ಕ್ಯಾಮ್ರಾ ಸ್ಟಿಕ್ ಇಟ್ಟಿದೇವ್ರಿ, ಕ್ಯಾಮ್ರಾ ಹೆಚ್ಚಿಟ್ಟಿದೇವ್ರಿ ಇಲ್ಲಿ. ಈಗ ಅನಂತ್ ನಡಿ ಕ್ರಿಕೆಟ್ ಆಡ್ಕೊಂಡು. ಇವತ್ತು ಏನು ಮಾಡಾರ್ದೇವು ಅನಂತ ಹೇಳ್ತಾ ನೋಡ್ರಿ.
ನಾ ನಾ ನಮ್ಮ ಮಮ್ಮಿಗೆ ಗೊತ್ತಿಲ್ದ ನಾಟಕ ಮಾಡೋರ್ದೇವ್, ಬಾಲ್ ಕೂತ.
ಈಗ ಕ್ರಿಕೆಟ್ ಆಡ್ನೂರಿ. ಪಿಲ್ಯ ನೀ ಬಾಲ್ ಹೋಗಿ. ಏ ಒಟ್ಟ ನಗ್ಬೇಡ ನಗ್ಬೇಡ ಏನ ಅಳ ಅಳ ಅಳ. ಯಾರು ಹೋಗ್ರ ನಿಂಗೆ ಬಾಲ? ಅನಂತ್ ನಿಂಗೆ ಬಾಲ್ ಯಾರು ಹೋಗ್ರ? ಒಟ್ಟ ನಗೋದಿಲ್ಲ. ಹಂಗ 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 ಮಮ್ಮಿ ಹಂಗ ನಿಮ್ಮ ಮಮ್ಮಿ ತಕ ಹೋಗ್ಕೋತ ಹೋಗು. ಏ ನಗ್ಬೇಡ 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 ನಗ್ಬೇಡ. ಮಮ್ಮಿ ಪಿಲ್ಯಾಕ ಕಣ್ಣಿಗೆ ಬಾಲ್ ಹೋಗದ. ಇಲ್ಲೇ ಇಲ್ಲೇ ಅಳ್ಕೋತೀನಿ ಅದ. ನಾ ಮೊದಲು ಕ್ಯಾಮ್ರಾ ಹಚ್ಚಿ ಬರ್ತೇನೆ ರೀ ಅಲ್ಲಿ. ಇಲ್ಲಿ ಸ್ಟಿಕ್ ಐತ್ರಿ, ಇದು ಕ್ಯಾಮ್ರಾ ಹಚ್ಬೇಕ್ರಿ.
ಫೋನ್ ಮಾತಾಡ್ತಾರ ಬಂದ್ ಬೈತಾವ ಅದೇ.
ಕಣ್ಣು ಕಟ್ಲಿಗೆ ಬರ್ತಿ. ಪ್ಲಾನ್ ಎಲ್ಲ ಕ್ಲಾಸ್ ಎಲ್ಲ ಐತ್ರಿ.
ಎಲ್ಲ ಮುರಿತ್ರಿ. ಈಗ ಮತ್ತೊಮ್ಮೆ ಪ್ಲ್ಯಾನ್ ಮಾಡೋದೈತ್ರಿ. ಈಗ ಮತ್ತೆ ಸಂಸ್ಕಾರ ಅನಂತಿದ್ದವ ಅಳ್ಕೋತ ಬರ್ತಾರಿ. ಅವ್ರ ಮಮ್ಮಿ ಒಳಗಿದಾಳ್ರಿ. ಈಗ ನೋಡ್ರಿ ಅಳಕರ್.
ಎಲ್ಲಿ ಅಣ್ಣ ಎಲ್ಲಿ ಬಾಲ್ ಕೂತೀನಿ? ಸುಳ್ಳು ಹೇಳ್ತೀನಿ, ಎಲ್ಲ ಸುಮ್ಮನೆ ನಾಟಕ ಇದ್ದೀನಿ.
ನಿನ್ನಿಂದ ಉರಿತಿ.
ನಿನ್ನಿಂದ ನಿನ್ನೆ ಕೂತಿತ್ತು, ಅದಿಲ್ಲ ಕಮ್ಮಿ ಆಗಿತ್ತ.
ಇಲ್ಲ ಇಲ್ಲ, ಉರಿತೈತ. ಕಣ್ಣು ಕಟ್ಲಿ ಕಟ್ಲಿ ಕಟ್ಲಿ.
ಮೊದ್ಲೇ ತೆಗೆದ ಬಾಯಿ ಸುಮ್ಮನೆ ಬಿಡ ತೀಗ ಅರ್ಧ ಸರಿ ಇಲ್ಲ. ಆಗಿಲ್ಲ, ನಾ ಗೊತ್ತಿದ್ದಿ. ನನಗೆ ಕ್ರಿಕೆಟ್ ಆಡ್ಕೊ ಹೋಗಿಲ್ಲ, ಮತ್ತೆ ಬಾಲ್ ಹೆಂಗ್ ಕುಂತಿದ್ದಿ? ಸರಿ
ಈಗ ನಿಮ್ಗೆ ಪ್ರ್ಯಾಂಕ್ ಮಾಡ್ಕತ್ತಿದ್ ಗೊತ್ತಾಗಿತ್ರಿ ನಿಮ್ಗೆ?
ಗೊತ್ತಾಗಿಲ್ಲ.
ಹೆಂಗೆ ಗೊತ್ತೈತ್ರಿ?
ನಿನ್ನೆ ಬಾಲ್ ಕೂತಿದ್ದಿ, ಮತ್ತೆ ಹಿಂಗ ಅಂತ ಹೇಳಿ ಕೊಟ್ಟಿಲ್ಲ ಅಂತ ಹೇಳಿ.
ಅವ ಅಳಕತ್ತಿದ ಅದು ಖರೆ ಅನ್ಸುತ್ತೆ ನಿಮ್ಗೆ?
ಇಲ್ಲ, ಅವ ಖಾಯಂ ಹೆಂಗ ಅಂತ ಗೊತ್ತಿತ್ಲಿ, ಅಲ್ಲಿ ಅಳಕತ್ರ ಇಲ್ಲಿ ಅವಾಜ್ ಬರ್ತೈತಿ.
ಯಾಕ?
ನಾ ಅಲ್ಲೇ ಹೊಡ್ಕೊತ ಹೋಗ್ಬೇಕು ನಾವು ಅಳಕತ್ತಂದ್ರ.
ಎಲ್ಲ ಪ್ಲ್ಯಾನ್ ಇವ ಫೇಲ್ ಮಾಡಿದಾರೆ. ಇವನಿಂದ ನಮ್ಮ ಪ್ಲ್ಯಾನ್ ಫೇಲ್ ಆಗಿತ್ರಿ ಇವತ್ತು. ನೆಕ್ಸ್ಟ್ ಟೈಮ ಮಸ್ತ್ ಬಕ್ಕಿ ಮಾಡಿ ವಿಡಿಯೋ ನಿಲ್. ಈಗ ಸದ್ಯಕ್ಕೆ ಈ ಬ್ಲಾಗ್ ಇಲ್ಲೇ ಮುಗಿಸಿರ್ತೇವ್ರಿ. ವಿಡಿಯೋ ಚಂದ ಸರ್ ಲೈಕ್ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಫಾಲೋ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.